ನಮಸ್ತೆ. ಏನಿವತ್ತು ಗ್ಲಾಸು ತಟ್ಟೆ ತಂದಿಟ್ಕೊಂಡಿದ್ದಾರೆ ಅಂತ ಅನ್ಕೊಂಡ್ರಾ? ಇತ್ತೀಚೆಗೆ ನನಗೆ ಕಮೆಂಟ್ಸ್ಗಳು ಬರ್ತಿದೆ. ಅವ್ರವ್ರ ಕಷ್ಟಗಳನ್ನ ಅವರು ತುಂಬ ಚೆನ್ನಾಗಿ ನನಗೆ ಮೆಸೇಜ್ ಮೂಲಕ ಕಳಿಸ್ತಾರೆ. ಇನ್ಬಾಕ್ಸಲ್ಲಿ ನಮಗೆ ತುಂಬ ಕಷ್ಟ ಆಗಿದೆ, ತುಂಬ ನೋವಾಗಿದೆ, ಬೇರೆಯವರಿಂದ ನನಗೆ ನೋವಾಗಿದೆ ಅಂತ. ಯಾವಾಗಲೂ ಬೇರೆಯವರಿಂದ ನಮಗೆ ನೋವಾಗಿದೆ ಅಂತ ತುಂಬ ಚಿಂತೆ ಮಾಡ್ತಿರಲ್ಲ, ಅಂಥವರು ನೋಡಬೇಕಾಗಿರುವಂಥ ವಿಡಿಯೋ ಏನಪ್ಪ ಅಂದರೆ, ಇದು ನಾವು ಅಂದ್ಕೊಳ್ಳೋಣ, ಇದು ನಾವು ತುಂಬ ಎನರ್ಜಿ ಆಗಿದ್ದೀವಿ, ನಮ್ಮ ಮೈಂಡು ತುಂಬ ಚೆನ್ನಾಗಿದೆ ಅಂದರೆ ಈ ಗ್ಲಾಸಲ್ಲಿ ನೀರಿದೆ, ಗ್ಲಾಸಲ್ಲಿ ನೀರಿರೋದು ನಾವು, ಇದು ಖಾಲಿ ಲೋಟ. ಇದರಲ್ಲಿ ಯಾರ್ಯಾರು ಇರ್ತಾರೆ? ನಮ್ಮನ್ನು ಅನ್ನೋರು, ಆಡೋರು, ಈಳಾಡ್ಸೋರು, ಅವಮಾನ ಮಾಡೋರು, ನಮ್ಮನ್ನು ಬೈಯೋರು, ತಪ್ಪಾಗಿ ತಿಳ್ಕೊಳ್ಳೋರು, ಜೊತೆಗೆ ನಮ್ಮ ಅಕ್ಕಪಕ್ಕದಲ್ಲಿ ಇರುವಂಥ ಸಂಬಂಧಿಗಳು, ಸಂಬಂಧಿಕರು, ನಮ್ಮ ಜೊತೆಲಿರುವಂಥ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಆಗ್ಬೋದು. ನಮ್ಮ ಜೊತೆಲಿರುವಂಥ ಫ್ರೆಂಡ್, ನಮ್ಮ ಜೊತೆಲಿರೋ ಫ್ರೆಂಡು ನಮ್ಮ ಜೊತೆ ಚೆನ್ನಾಗಿದ್ದು ನಮ್ಮ ಬಗ್ಗೆ ಏನೋ ಮಾತಾಡ್ತಿದ್ದಾರೆ ಅಂದಾಗ ನಾವೇನು ಮಾಡ್ತೀವಿ, ಒಂದಿಷ್ಟು ಎನರ್ಜಿನ ಕಮ್ಮಿ ಮಾಡ್ಕೋತೀವಿ. ಅದಾದಮೇಲೆ ಅದನ್ನ ಮರೆತು ನಾವು ಚೆನ್ನಾಗಿ ಹೋಗ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ ಅಂದಾಗ ಇನ್ನೊಬ್ರು ಯಾರೋ ಬರ್ತಾರೆ, ಯಾರು? ಸಂಬಂಧಿಕರಲ್ಲಿ. ಅವರು ಬಂದಾಗ ಅವರು ಕೂಡ ನಿಮ್ಮ ಬಗ್ಗೆ ಏನೋ ಮಾತಾಡ್ತಾರೆ ಅಂದಾಗ ಅದಕ್ಕೂ ಏನು ಮಾಡ್ತೀರಾ, ನಿಮ್ಮ ಎನರ್ಜಿನ ವೇಸ್ಟ್ ಮಾಡ್ಕೋತೀರಾ. ನೆಕ್ಸ್ಟು ನಾವೇನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಒಂದು ಒಳ್ಳೆ ಕೆಲಸ ಮಾಡಿದಾಗ ಅಲ್ಲೂ ಕೂಡ ಕೊಂಕು ಮಾತಾಡೋರು, ಕಾಲು ಎಳೆಯೋರು ಬರ್ತಾರೆ. ಆವಾಗ ಅದನ್ನೆಲ್ಲ ಕೇಳಿದಾಗ ನಮ್ಗೇನಾಗ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ, ಬೇಡಪ್ಪ ಈ ಕೆಲಸನೇ ಬೇಡ ಅಂತೇಳಿ ಇನ್ನೊಂದಷ್ಟು ನಮ್ಮಲ್ಲಿರುವಂಥ ಎನರ್ಜಿನ ಖಾಲಿ ಮಾಡ್ಕೋತೀವಿ. ಇದೇ ರೀತಿ ಒಬ್ರಲ್ಲ ಒಬ್ರು ಬರ್ತಾನೆ ಇರ್ತಾ ಇರ್ತಾರೆ. ಸ್ವಲ್ಪ ಖುಷಿಯಾಗಿರ್ತೀವಿ, ಏನೋ ಮಾಡ್ತಿರ್ತೀವಿ ಅಂದಾಗ ಬರ್ತಾರೆ, ಏನೋ ನೋವು ಕೊಡ್ತಾರೆ, ಅದಕ್ಕೆ ಇನ್ನೊಂದಷ್ಟು ಇನ್ನೊಂದಷ್ಟು ಇನ್ನೊಂದಷ್ಟು, ಕೊನೆಗೆ ಏನಾಗುತ್ತೆ, ಕಂಪ್ಲೀಟು ಅವ್ರಂಗಂದ್ರು ಇವ್ರಿಂಗಂದ್ರು ಅದನ್ನೇ ಯೋಚನೆ ಮಾಡಿ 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 ನಿಮ್ಮ ಹತ್ರ ಇರೋ ಎನರ್ಜಿ ಎಲ್ಲ ಖಾಲಿ ಮಾಡ್ಕೊಂಡ್ರಿ. ಏನಾಯ್ತು? ಖಾಲಿ ಆಯಿತು, ವೇಸ್ಟ್. ಯಾಕೆ ನಾವು ವೇಸ್ಟ್ ಮಾಡ್ಕೋಬೇಕು? ಇದರ ಅರ್ಥ ಏನಂದರೆ, ನಾವು ಯಾವಾಗಲೂ ಹಿಂಗೆ ವೆಯ್ಟಾಗಿ ತುಂಬ್ದಂಗೆ ಇರಬೇಕು. ಯಾರೇನಾದರೂ ಅಂದ್ಕೊಳ್ಳಿ, ಯಾರೇನಾದರೂ ಮಾಡ್ಕೊಳ್ಳಿ, ನಮ್ಗೆ ಯಾರೇ ಎಷ್ಟೇ ಅವಮಾನ ಮಾಡಲಿ, ನಾವೇನು ಮಾಡಬೇಕು ಅಂದರೆ ಈ ಥರ ಖಾಲಿ ಲೋಟ ಆಗಬಾರ್ದು. ನಮ್ಮ ಎನರ್ಜಿನ ನಾವು ಕಮ್ಮಿ ಮಾಡ್ಕೋಬಾರ್ದು. ಯಾರೇನಾದರೂ ಅನ್ಕೊಳ್ಳಿ ಅಂತ ಹೇಳಿ ಈ ಗ್ಲಾಸ್ ಖಾಲಿ ಇದೆಯಲ್ವಾ, ಈಗ ಮತ್ತೆ ನೀರ್ ಹಾಕ್ತೀನಿ ನೋಡಿ. ಯಾರಾದ್ರೂ ಏನಾದ್ರೂ ಅಂದಾಗ ನಾವು ಮತ್ತೆ ಖಾಲಿ ಲೋಟ ತರ ಇರಬಾರ್ದು. ನೀವ್ ಯಾರೇನಾದ್ರೂ ಅನ್ಕೊಳ್ಳಿ ಅನ್ಕೊಂಡು ಸ್ವಲ್ಪ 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 ಚೇಂಜ್ ಮಾಡ್ಕೊಂಡು ಯಾರೇನಾದ್ರೂ ಮಾತಾಡ್ಕೊಳ್ಳಿ ಅಂತ ಹಿಂಗ್ ಹೋಗ್ತಾ ಇರ್ಬೇಕು.
ನೋಡಿ, ಇದು ಯಾಕೆ ನಾನು ಈ ಥರ ಲೋಟಕ್ಕೆ ನೀರು ಹಾಕ್ತೆ ಅಂದರೆ, ನಮ್ಮ ಮೈಂಡಲ್ಲಿ ಯಾರೇ ಏನೇ ಮಾತಾಡಿದ್ರು, ಹಿಂಗಂದ್ರು, ನಿಮ್ಮನ್ನ ಹಿಂಗಂದ್ರು, ನೀವು ಹಿಂಗ್ ಮಾಡ್ತೀರಾ ಹಂಗ್ ಮಾಡ್ತೀರಾ ಅಂತ ಯಾರ್ಯಾರೋ ಬಂದು ನಿಮ್ಮ ಬಗ್ಗೆ ನಿಮ್ಮ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಯಾರಾದ್ರೂ ಏನಾರ ಅಂತಿದ್ದಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಈ ತುಂಬಿರೋ ನೀರ್ ತರ ಈ ಲೋಟದಲ್ಲಿ ನೀರಿದ್ದಾಗ ಬೇಡದೇ ಇರೋ ವಿಷಯ ಎಲ್ಲ ಆಚೆ ಹೋಗ್ತಾ ಇರ್ಬೇಕು. ಅದನ್ನ ಯಾವತ್ತು ನಾವು ಇಟ್ಕೋಬಾರ್ದು. ಯಾವಾಗ್ಲೂ ನಮ್ಮ ಎನರ್ಜಿ ಹಿಂಗೆ ಇರ್ಬೇಕು, ಖಾಲಿ ಲೋಟ ತರ ಇರಬಾರ್ದು. ಕೆಲವರು ನನಗೆ ಕಮೆಂಟ್ ಹಾಕಿದ್ರು, ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡಿದೆ. ಯಾವುದೇ ವಿಷಯದಲ್ಲೂ ಅಷ್ಟೇ, ನಾವು ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ಚೆನ್ನಾಗಿರಬೇಕು. ಏನೇ ಬಂದ್ರೂ ನೋಡಿ ಎಷ್ಟು ವೆಯ್ಟ್ ಇದೆ, ಇಷ್ಟು ವೆಯ್ಟ್ ಇದ್ದರೆ ನಮಗೆ ಎನರ್ಜಿ ಇರುತ್ತೆ. ಬೇರೆಯವ್ರಿಗೋಸ್ಕರ ಯಾಕೆ ನಮ್ಮ ಎನರ್ಜಿ, ನಮ್ಮ ಟೈಮ್ನ ನಾವು ವೇಸ್ಟ್ ಮಾಡ್ಕೋಬೇಕು? ಖಾಲಿ ಲೋಟ ಥರ ಇರಬಾರ್ದು, ಯಾವಾಗಲೂ ತುಂಬಿರೋ ಲೋಟ ಥರ ಇರಬೇಕು. ನಮ್ಮ ಜೀವನದಲ್ಲಿ ಏನೇ ಬಂದ್ರೂ ಹಿಂಗೆ ಬಿಟ್ಟಾಕ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಗ್ತಾ ಇರಬೇಕು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.